ನಮಸ್ಕಾರ. ಚಿತ್ರಸಂತೆ ಕರ್ನಾಟಕದ ಹೆಮ್ಮೆ, ಕನ್ನಡಿಗರ ಹೆಮ್ಮೆ, ಕನ್ನಡ ಚಿತ್ರರಂಗದ ಹೆಮ್ಮೆ. ಯಾಕೆಂದ್ರೆ 12 ವರ್ಷಗಳಿಂದ ಅವಾರ್ಡ್ ಫಂಕ್ಷನ್. ಯಾಕೆಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡಿದಾಗ ಅದನ್ನ ಗುರುತಿಸಿ ಅಪ್ರಿಷಿಯೇಷನ್ ಸಿಗುತ್ತಲ್ಲ, ನಿಜವಾದ ಸಾರ್ಥಕತೆ ಅದು. ಆ ಸಾರ್ಥಕತೆ ಚಿತ್ರಸಂತೆ ಮಾಡ್ಕೊಂಡ್ ಬರ್ತಾ ಇದೆ. ಸೊ ಎಂಟೈರ್ ಟೀಮ್ಗೆ ಅಭಿನಂದನೆಗಳು. ಒಳ್ಳೊಳ್ಳೆ ಸಿನಿಮಾ ಮಾಡಿದಾಗ ಎಂಟೈರ್ ತಂಡ ಗುರುತಿಸಿ ಗೌರವಿಸಿ ಅದನ್ನ ಎಂಟೈರ್ ಚಿತ್ರ ತಂಡಕ್ಕೆ ಒಂದು ಗೌರವ ಸೂಚಿಸುವಂತ ಒಂದು ಪ್ರಯತ್ನ ಮಾಡ್ತಾರಂತ ಚಿತ್ರಸಂತೆಗೆ ಅಭಿನಂದನೆಗಳು. ಹೊಸ ಹೊಸ ಕಲಾವಿದರಿಗೆ ನಿಜಕ್ಕೂ ಒಂದು ನಿಜಕ್ಕೂ ಶಕ್ತಿ ಇದು. ನಾನು ಬಹಳ ಪ್ರೀತಿಯಿಂದ, ಹೆಮ್ಮೆಯಿಂದ, ಅಭಿಮಾನದಿಂದ ಹೇಳ್ತೀನಿ, once again all the best ಚಿತ್ರಸಂತೆ. ಯಾಕೆಂದ್ರೆ ಕಲಾವಿದರು ಸಿನಿಮಾ ಮಾಡಿದಾಗ ಅದು ಯಾರೋ ಗುರುತಿಸಿ ಗೌರವಿಸಿದಾಗ ಇನ್ನಷ್ಟು ಮಾಡೋ ಚೈತನ್ಯ ಸಿಗುತ್ತೆ. ನಮ್ಮ ಚಿತ್ರಸಂತೆ ಗಿರೀಶ್ ಸರ್ ನೇತೃತ್ವದಲ್ಲಿ ಬಹಳಷ್ಟು ಜನ ಪ್ರತಿಭಾವಂತರಿಗೆ ಇದು ಒಳ್ಳೆ ವೇದಿಕೆ ಆಗಿದೆ. ಶುಭ ಹಾರೈಕೆಗಳು. Once again thank you. Eagerly waiting for the Chitrasanthe award function. Sudaya media partner ಸುದಯಾಗೆ all the best. Once again all the best. Thank you Sudaya, thank you.